ಇವತ್ತೇನ ಅಮಾನವೀಯ ಏನ ಘಟನೆ ನಡೆದೈತಿ ಬೆಳಗಾವಿ ಜಿಲ್ಲಾ ಮೂಡಲಗಿ ತಾಲೂಕ ನಾಗನೂರು ಗ್ರಾಮದಾಗ. ಸೈದಪ್ಪ ಗದಾಡಿ ಅನ್ನೋರು ಒಂದು ಲೋನ್ ತಗೊಂಡಿರ್ತಾರೆ ಹೈನುಗಾರಿಕೆ ರೈತರಿಗೆ ಸಲುವಾಗಿ ಒಂದು ಫೈನಾನ್ಸ್ ಹೆಸರ ಈಕ್ವಿಟಾಸ್ ಅಂತೇಳಿ ಲೋನ್ ತಗೊಂಡವರು. ಅದ 2021ರಾಗ 11ನೇ ತಿಂಗಳದಾಗ ಅದು ಲಾಸ್ಟ್ 29 ತಾರೀಕು ತಗೊಂಡಾರ. ಕರೆಕ್ಟ್ 3 ವರ್ಷ ಆತು. ಅವ್ರು ತುಂಬಿದ ರೊಕ್ಕ 3,16,800 ರೂಪಾಯಿ ಅಮೌಂಟ್ ತುಂಬಿದಾರು. ಇನ್ನು ಅವ್ರು ತುಂಬತ್ ಹೇಳುದ 4,35,000 ರೂಪಾಯಿ ಅಮೌಂಟ್ ತುಂಬನ್ನತ್ತಾರ. ಅಂದ್ರ ಸರ್ಕಾರಗಳ ಮೈಕ್ರೋ ಫೈನಾನ್ಸ್ ಗಮನನ ಹರಿಸುವತ್ತ. ಮೈಕ್ರೋ ಫೈನಾನ್ಸ್ ಇದು ಬಡ್ಡಿ ಎಟ್ಟು ಬೀಳ್ತೈತಿ? 40% ಬಡ್ಡಿ ಬಿದ್ದಂಗ ಆತಿದು. 30%, 35%, 40% ಮೈಕ್ರೋ ಫೈನಾನ್ಸ್ ಬಡ್ಡಿ ತಗೋತಾರತ್ತಂದ್ರ ಈ ರೈತರು ಹೆಂಗ ಸುಧಾರಣೆ ಆಗ್ಬೇಕು? ಎಲ್ಲಿಂದ ರೊಕ್ಕ ಕಟ್ಟಬೇಕು? ದನಗಳು ಹೈನುಗಾರಿಕೆ ಲೋನ್ ತಗೊಂಡಾರ ಇವರು. ಹೈನುಗಾರಿಕೆ ಅಡಿಕೆ ಇಡೀ ಜಗತ್ತಿಗೆ, ಈ ದೇಶಕ್ಕ, ರೈತರಿಗೆ ಇಡೀ ಪ್ರತಿಯೊಬ್ರು ಹಸು ಇರಬಾರ್ದಂತೇಳಿ ಅವ್ರಿಗೆ ಹಾಲು ಕೊಡಾಕಾಗಿ ಲೋನ್ ತಗೊಂಡಂತ ಲೋನ್ ಇದು. ಮೈಕ್ರೋ ಫೈನಾನ್ಸ್ ಅವ್ರು ಸ್ವಲ್ಪ ಯಾಕೆ ಹೋಗೋದು ಮಾನ ಮರ್ಯಾದೆ ಇದ್ರ ಅವ್ರಿಗೆ ಏನ್ ಮಾಡ್ಬೇಕಾಗಿತ್ತು? ಎಟ್ ತಗೋಬೇಕು ಅಷ್ಟು ತಗೋಬೇಕು. ಏನ್ ಈ ಸರ್ಕಾರಗಳು ಇತ್ತು ಗಮನ ಕೊಟ್ಟು ಯಾಕೆ ಇಷ್ಟು ಮೈಕ್ರೋ ಫೈನಾನ್ಸ್ ಅವ್ರು ಕಾಡತಾರು? ಸಾಮಾನ್ಯ ಮೈಕ್ರೋ ಫೈನಾನ್ಸ್ ಕಾಡುದ ಸಣ್ಣ ಜನರನ್ನ, ಕೆಳವರ್ಗದವ್ರನ್ನ. ಅವ್ರಿಗೆ ಲೋನ್ ಕೊಡ್ತಾರೋ, ಅವ್ರ ಮನಿ ಹಿಂಗೆ ಜಪ್ತಿ ಮಾಡ್ತಾರೋ. ಎಲ್ಲಿರ್ಬೇಕು ಪಾಪ? ಸಣ್ಣ ಮಗು ಐತೆ ಅದು, ಒಂದ್ ತಿಂಗಳು 10 ದಿನ ಆಗೈತಿ. ಆ ಮಗುನ ಹೊರಗೆ ಹಾಕಿ ಬೀದ್ಯಾಗ ಕುಣಿಸ್ಯಾರತ್ತಂದ್ರೆ ಈ ಫೈನಾನ್ಸ್ ಅನ್ನೋ ಒಂದು ಏನಾರ ಬೇಕಲ್ಲ ಅದಕ್ಕೆ. ಏನ್ ನಮ್ಮಂತ ಜನರೇನ ಇದ ಆಗ್ಯದು? ನಮ್ಮ ಭೂಮಿ, ನಮ್ಮ ಮನಿ ನಮ್ಮದ ಅಲ್ದಂಗ ಆಗೈತಿ ಇದು. ಯಾವಿದ್ರು ನಾವು ಫೈನಾನ್ಸ್ದವ್ರದ್ದು ತಗೋರೆ ಕಾಲಾವಕಾಶ ಕೊಡ್ಬೇಕು. ಯಾರು ಕೊಡ್ಬೇಕು? ಗೌರ್ಮೆಂಟ್ದವ್ರು ಕೊಡ್ತಾರ. RBI ಅಂದ್ರೆ ಯಾವ ರೀತಿ ಆ ರೀತಿ ಮಾಡಿಲ್ಲ ಇವ್ರಿಗೆ. ಫೈನಾನ್ಸ್ದವ್ರ ಒಂದು ಬೇರೆನ ಕಾನೂನು ಐತಿ. ದಯವಿಟ್ಟು ಫೈನಾನ್ಸ್ದವರದ್ದು ಈ ಕಡೆ ತಹಸೀಲ್ದಾರ ಮತ್ತು ಜಿಲ್ಲಾಧಿಕಾರಿ ಗಮನ ಕೊಟ್ಟು ಈ ರೀತಿ ನಮ್ಮ ಬೆಳಗಾವಿ ಜಿಲ್ಲಾದಾಗ ಆದ ಘಟನೆ ಮರ್ಯಾಕಾಗದಂಥ ಘಟನೆ. ದಯವಿಟ್ಟು ಇಂಥವೆಲ್ಲ ತಮ್ಮ ಗಮನಕ್ಕೆ ತಂದು ಮೈಕ್ರೋ ಫೈನಾನ್ಸ್ದವ್ರೆಲ್ಲ ಮೀಟಿಂಗ್ ಕರೆದು ಇಂಥ ಘಟನೆಗಳು ಆಗಲ್ದಂಗೆ ನೋಡ್ಕೊಳ್ಬೇಕಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಮೂಡ್ಲಿ ಘಟಕ ಎಚ್ಚರಿಕೆ ಕೊಡತ್ತು.